ಈ ಫೋಟೋದಲ್ಲಿ ಕಾಣ್ತಿರೋ ಖತರ್ನಾಕ್ ಸರಗಳ್ಳ ಇವತ್ತು ಚಿಕ್ಕಬಳ್ಳಾಪುರ ನಗರದಲ್ಲೊಂದು 15ನೇ ವಾರ್ಡಿನ ದಾಳಿಂಬೆ ಬಾಬು ಮನೆಯಲ್ಲಿದ್ದ ಅವರ ತಾಯಿ ರಾಧಮ್ಮನವರ ಸರ ಕದ್ದು ಆಸಾಮಿ ಪರಾರಿಯಾಗಿದ್ದ. ಇವನ ಹೆಸರು ವರುಣ್ ಬಿನ್ ವೇಣುಗೋಪಾಲ್. 25 ವರ್ಷದ ಇವನು ಶಿಡ್ಲಘಟ್ಟ ನಗರದ ಜೌಗುಪೇಟೆ ವಾಸಿಯಾಗಿದ್ದು, ಬಟ್ಟೆ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸ್ತಿದ್ದ ಎನ್ನಲಾಗಿದ್ದು, ಇವನು 2-3 ದಿನಗಳ ಹಿಂದೆ ಇವರ ಮನೆಗೆ ಬಂದು ಎಲ್ಲವನ್ನ ನೋಡ್ಕೊಂಡು ಹೋಗಿದ್ದ ಅನ್ನಲಾಗ್ತಿದ್ದು, ಇವತ್ತು ಬೆಳಗ್ಗೆ 12 ಗಂಟೆ ವೇಳೆ ಮಾಸ್ಕ್ ಹಾಕಿಕೊಂಡು ಬಂದು ವೃದ್ಧೆ ರಾಧಮ್ಮ ಕತ್ತಿನಲ್ಲಿದ್ದ ಸುಮಾರು 110 ಗ್ರಾಂ ತೂಕದ ಸರವನ್ನ ಕದ್ದು ಪರಾರಿಯಾಗಿದ್ದಾನೆ. ಇನ್ನು ಮಾಹಿತಿ ತಿಳಿದ ಕೂಡಲೇ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ನಂಜುಂಡಿಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದ ವಿಡಿಯೋ ನೋಡಿ ಮೊಬೈಲ್ ಟವರ್ ಜಾಡು ಹಿಡಿದು ಶಿಡ್ಲಘಟ್ಟದಲ್ಲಿ ಅವಿತುಕೊಂಡಿದ್ದ ಕಳ್ಳನನ್ನ ಹಿಡಿದು ತಂದಿದ್ದಾರೆ. ಇನ್ನು ಕದ್ದ ಸರವನ್ನ ತಾನು ಧರಿಸಿದ್ದ ಮಾಸ್ಕ್ನಲ್ಲಿಟ್ಟು ಚಿಕ್ಕಬಳ್ಳಾಪುರ ನಗರದಿಂದ ಮಂಚನಬೆಲೆಗೆ ಹೋಗುವ ರಸ್ತೆ ಸ್ಮಶಾನಗಳಲ್ಲಿಟ್ಟಿದ್ದು ಪತ್ತೆಯಾಗಿದೆ. ಘಟನೆ ನಡೆದ 3-4 ಗಂಟೆಯಲ್ಲಿ ಮಾಲು ಸಮೇತ ಕಳ್ಳನನ್ನ ಬಂಧಿಸಿರ್ತಕ್ಕಂಥ ನಂಜುಂಡಯ್ಯ ಅವರ ಉಪಕಾರವನ್ನ ವೃದ್ಧೆ ರಾಧಮ್ಮ ಕೊಂಡಾಡಿದ್ದಾರೆ.
11 ಗಂಟೆ ಸರ್, 11 ಗಂಟೆ ಆಗಿತ್ತು. ಬಂದು ಸರ್ ಕೊಡಿಸಿದ್ರು. 7 ಗಂಟೆಗೆ ನಮ್ಮ ಒಡವೆ ನಮಗೆ ತಂದು ಸಂತೋಷ ಆಯಿತು ಸರ್, ನಮಗೆ ತುಂಬ ಸಂತೋಷ ಆಯಿತು. Thanks sir.
KS Narayanaswamy, ENEWS TV, Chikkaballapur.